ನಮಸ್ಕಾರ, ಡಾಕ್ಟರ್ ದಿನೇಶ್ ಬೈರೇಗೌಡ ಮಾತಾಡ್ತಾ ಇದ್ದೀನಿ, ಪೀಡಿಯಾಟ್ರಿಷಿಯನ್, ಮಣಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್. ನನಗೆ ಪ್ರತಿದಿನ ಬೆಳಗ್ಗೆ ಆಯಿತು ಅಂದರೆ ಡೆಂಗು ಕೇಸಸ್ ಅಡ್ಮಿಷನ್ಸು, ಡೆಂಗು ಬಗ್ಗೆ ಎನ್ಕ್ವೈರಿ, ಫೋನಲ್ಲೂ ಅದೇನೆ, ಎಲ್ಲೂ ಮಾತಿಗೆ ಯಾರೇ ಜನ ಸಿಕ್ಕರು ಡೆಂಗು ಬಗ್ಗೆನೇ ಕೇಳ್ತಾ ಇರ್ತಾರೆ. ಹಾಗಾಗಿ ನಾನು ನಿಮಗೆ ಸ್ವಲ್ಪ ಒಂದು ಆರೋಗ್ಯ ಅರಿವು ಕಾರ್ಯಕ್ರಮ ಮಾಡಿಕೊಳ್ಳೋಣ ಅಂತ ನಮ್ಮ ಸ್ನೇಹಿತರಿಗೆ ಈ ಕಾರ್ಯಕ್ರಮ ಮಾಡಿಕೊಡ್ತಾ ಇದ್ದೀನಿ. ಡೆಂಗು ಅನ್ನೋ ಕಾಯಿಲೆ ನೀವು ನೋಡ್ದಂಗೆ ಪ್ರತಿದಿನ ನೋಡ್ತಾ ಇರ್ತೀರಲ್ಲ, ಇದು ಬರೋದು ಮೇಯ್ನಾಗಿ ವೈರಸ್ಸಿಂದ. ಇದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಲ್ಲ, ವೈರಲ್ ಇನ್ಫೆಕ್ಷನ್. ಈ ಚಿಕನ್ ಗುನ್ಯಾ, ಝೀಕ್ ಎಲ್ಲ ಬರುತ್ತಲ್ಲ, ಅದೇ ಥರ ಇದೊಂದು ವೈರಸ್ಸಿಂದ ಬರೋ ಇನ್ಫೆಕ್ಷನ್ಸ್. ಅವು ಸ್ವಲ್ಪ ಬೇಗ ಹೊರಟೋದ್ರೆ ಇದು ತುಂಬಾ ಕಾಂಪ್ಲಿಕೇಶನ್ ತನಕ ತಗೊಂಡು ಹೋಗ್ಬೋದು. ಮಾಸ್ಕಿಟೋಸಿಂದ ಬರುತ್ತೆ ಇದು, ಮಾಸ್ಕಿಟೋಸ್ ಕಚ್ಚೋದ್ರಿಂದ. ಯೂಶಲಿ ಈ ಮಾಸ್ಕಿಟೋಸ್ ಜನ ತಿಳ್ಕೊಂಡಂಗೆ ನೈಟ್ ಕಚ್ಚಲ್ಲ, ಡೇ ಟೈಮಲ್ಲಿ ಕಚ್ಚುತ್ತೆ. ಡೇ ಬೈಟ್ ಮಾಸ್ಕಿಟೋಸ್ ಅದು. ಏಡಿಸ್ ಇಜಿಪ್ಟಿ ಅನ್ನೋ ಮಾಸ್ಕಿಟೋ ಡೇ ಟೈಮಲ್ಲಿ ಕಚ್ಚುತ್ತೆ. ಅದನ್ನು ಟೈಗರ್ ಮಾಸ್ಕಿಟೋ ಅಂತಲೂ ಕರೀತಾರೆ. ನೋಡೋಕ್ಕೆ ಸ್ಟ್ರೈಪ್ ಸ್ಟ್ರೈಪ್ಸ್ ಎಲ್ಲ ಇರುತ್ತೆ ಅದು. ಆ ಮಾಸ್ಕಿಟೋ ಕಚ್ಚೋದ್ರಿಂದ ಬರುತ್ತೆ. ಅದಕ್ಕೇನಂದರೆ ಒಂದು ಯಾವುದೇ ಒಂದು ವೈರಸ್ ಬದುಕಬೇಕಾದ್ರೆ ಅದಕ್ಕೊಂದು ಹೋಸ್ಟ್ ಅಂತ ಹೇಳ್ತೀವಿ. ಹಾಗಾಗಿ ಮಾಸ್ಕಿಟೋ ವೆಕ್ಟರ್ ಥರ ಕೆಲಸ ಮಾಡುತ್ತೆ. ಮಾಸ್ಕಿಟೋಲ್ಲಿ ಬಂದಿದ್ದ ಡೆಂಗು ಏನಾಗುತ್ತೆ, ವೈರಸ್ಸನ್ನು ಮನುಷ್ಯನಿಗೆ ಹರಡಿಸುತ್ತೆ ಅದು. ಸೊ ಕಚ್ಚಿದಾಗ ಮನುಷ್ಯನ ಮನುಷ್ಯನಿಗೆ ಸೇರ್ಕೊಳ್ಳುತ್ತೆ. ಸೇರಿದಾಗ ಪಾಪ ಮನುಷ್ಯ ಇದ್ದರೆ ಸಫರ್ ಆಗ್ತಾ ಬರಬೇಕಾಗುತ್ತೆ. ಅದರಲ್ಲಿ ನಿಮಗೆ ಮೂರು ಸ್ಟೇಜಸ್ ಬರ್ತಾ ಹೋಗ್ತವೆ: Dengue fever, dengue haemorrhagic fever, dengue shock syndrome ಅಂತ ಹೇಳ್ತೀವಿ. ಎಷ್ಟೋ ಕೇಸಸ್ ಡೆಂಗು ಫೀವರಲ್ಲಿ ಹುಷಾರಾಗ್ಬಿಡ್ತವೆ. ಒಂದು seventy percent of the cases ಕಾಂಪ್ಲಿಕೇಶನ್ಗೆ ಹೋಗಲ್ಲ. ಡೆಂಗು ಬರ್ತದೆ, ಸ್ವಲ್ಪ ಸುಸ್ತಾಗುತ್ತೆ, ಬಾಡಿ ಏಕ್ಸ್ ಬರ್ತದೆ, ಹೆಡ್ಡೇಕ್ ಆಗುತ್ತೆ, ಹುಷಾರಾಗುತ್ತೆ. ಕೆಲವು ಮಾತ್ರ ಡೆಂಗು ಹೆಮರೇಜಿಕ್ ಫೀವರಲ್ಲಿ ಹೋಗ್ತವೆ, ಅವು ಕಾಂಪ್ಲಿಕೇಟೆಡ್. ಅದು ಶಾಕ್ ಅಂದರೆ ಲೈಫ್ ಥ್ರೆಟನಿಂಗ್, ಅದು ಮಾರಣಾಂತಿಕನೂ ಆಗ್ಬೋದು. ಈ ಡೆಂಗೂಲಿ ಮೇಯ್ನಾಗಿ ನೀವು ಅಬ್ಸರ್ವ್ ಮಾಡಬೇಕಾಗೋದು ಫೀವರ್ ಜಾಸ್ತಿ ಬರುತ್ತೆ, ಅದರಲ್ಲಿ ಹೆಡ್ಡೇಕ್ ಬರುತ್ತೆ, ತುಂಬಾ ತಲೆನೋವು ಇರುತ್ತೆ, ಬಾಡಿ ತುಂಬಾ ಸುಸ್ತ್ಕೊಳ್ಳುತ್ತೆ. ಮಾಮೂಲಿ ವೈರಸ್ ಫೀವರ್ಗೆ ಹೋಲ್ಸಿದ್ರೆ ಡೆಂಗು ವೈರಸ್ಸಲ್ಲಿ ತುಂಬಾ ಸುಸ್ತಿರುತ್ತೆ. Continuous high spikes of fever ಬರ್ತಾನೆ ಇರುತ್ತೆ. ಫೀವರ್ ಅಂದರೆ ಹೆಚ್ಚು ಕಮ್ಮಿ ನಾಲ್ಕೈದು ದಿನ ಕಂಟಿನ್ಯೂಸ್ ಬರೋ ಚಾನ್ಸಸ್ ಇರುತ್ತೆ. ಅವಾಗ ಅದನ್ನು ಫೆಬ್ರೈಲ್ ಫೇಸ್ ಅಂತೀವಿ. ಆಗ ಬೋನ್ ಬ್ರೇಕಿಂಗ್ ಪೈನ್ಸ್ ಅಂತೀವಿ. ಮೂಳೆ ಮುರಿದು ಹೋಗ್ತಿದೆಯೋ ಅನ್ನೋ, ಚಚ್ತಾ ಇದ್ದೀರ ಅನ್ನೋಷ್ಟು ನಿಮಗೆ ಬೋನ್ ಪ್ರೈ ಬೋನಿ ಪೈನ್ಸ್ ಬರ್ತದೆ, ಮೂಳೆಗಳು ನೋವು ಬರುತ್ತೆ. ರೆಟ್ರೋ ಆರ್ಬಿಟಲ್ ಪೈನ್ ಅಂತ ಹೇಳ್ತೀವಿ. ಈ ಜಾಗದಲ್ಲಿ ನಿಮಗೆ ಪೈನ್ ಶುರು ಆಗುತ್ತೆ. ಮತ್ತು ಈ ಜಾಗದಲ್ಲೂ ತುಂಬ ನೋವು ಬರುತ್ತೆ ನಿಮಗೆ, ಹೆಡ್ಡೇಕ್ಸ್. ಈ ಜಾಗ ಈ ಜಾಗ ತುಂಬಾ ಹೆಡ್ಡೇಕ್ ಬರ್ತದೆ, ತುಂಬಾ ಸುಸ್ತು ಆಗುತ್ತೆ. ಹಾಗಾಗಿ ನಾವು ಆ ಫೆಬ್ರೈಲ್ ನೀವು ಬಂದ ತಕ್ಷಣ ಆಗ ಆದಷ್ಟು ನಿಯರ್ ಬೈ ಡಾಕ್ಟರ್ ನೋಡಿದ್ರೆ ಅವರು ನಿಮಗೆ ಟೆಸ್ಟ್ ಬರೀತಾರೆ. ಡೆಂಗು ಆ್ಯಂಟಿಜನ್ ಆ್ಯಂಟಿಬಾಡಿ ಟೆಸ್ಟ್ ಇರುತ್ತೆ ಅದು. ಆ ಟೆಸ್ಟಲ್ಲಿ ಕನ್ಫರ್ಮೇಷನ್ ಆದರೆ ಅಡ್ಮಿಷನ್ ಬೇಕಾದ್ರೆ ಅಡ್ಮಿಷನ್ ಮಾಡ್ತಾರೆ. ತೀರಾ ಕ ಮಾಮೂಲಿ ಸ್ಟೇಜಸಲ್ಲಿ, ಫಸ್ಟ್ ಸ್ಟೇಜಸಲ್ಲಿ ಇದ್ದರೆ ಮನೆಗೆ ಕಳಿಸ್ತಾರೆ. ಒಂದು ಐದಾರು ದಿನ ಫೀವರ್ ಬಂದ ಮೇಲೆ ಅದು ಕ್ರಿಟಿಕಲ್ ಫೇಸ್ಗೆ ಹೋಗ್ಬೋದು, ಬ್ಯಾಡ್ ಆಗ್ಬೋದು, ಅಂದರೆ ಸೀರಿಯಸ್ ಆಗ್ಬೋದು, ಬ್ಲೀಡಿಂಗ್ ಶುರು ಆಗ್ಬೋದು, ಬ್ಲೀಡಿಂಗು ಯೂರಿನಲ್ಲಿ ಹೋಗ್ಬೋದು, ಅಥವಾ ಬಾಡಿಲೆಲ್ಲ ದಪ್ಪ ಸ್ವೆಲ್ಲಿಂಗ್ ಆಗ್ಬೋದು, ಪಾಲಿಸೀರೋಸೈಟಿಸ್ ಅಂತೀವಿ, ಲಿವರ್, ಲಂಗ್ಸ್, ಕಿಡ್ನಿ ಎಲ್ಲ ಕಡೆಯೂ ನೀರು ತುಂಬ್ಕೋಬೋದು, ರ್ಯಾಷಸ್ಗಳು ಬರ್ಬೋದು, ಅಥವಾ ಶಾಕ್ ಸಿಂಡ್ರೋಮ್ಗೆ ಹೋಗ್ಬೋದು. ಅದು ನೆಕ್ಸ್ಟ್ ಸ್ಟೇಜ್. ಶಾಕ್ ಸಿಂಡ್ರೋಮ್ ಹೋದರೆ ನಮಗೆ ಆಗ I C you care, ventilators ಎಲ್ಲ ಬೇಕಾಗ್ತವೆ, ಉಸಿರಾಟ ತೊಂದರೆ ಆಗುತ್ತೆ. ಡೆಂಗುಲಿ ಜನ ತಿಳ್ಕೊಂಡಿರೋಂಗೆ ಪ್ಲೇಟ್ಲೆಟ್ ಹಾಕ್ಬಿಟ್ರೆ ಮಾತ್ರ ಹುಷಾರಾಗುತ್ತೆ ಅಂತಲ್ಲ, ಪಪ್ಪಾಯ ಎಲೆ ನೀರು ರಸ ಕುಡ್ಬಿಟ್ರೆ ಮಾತ್ರ ಹುಷಾರಾಗುತ್ತೆ ಅಂತಲ್ಲ. ಎಲ್ಲ ಫುಡ್ಡು ಸಾ ಫ್ರೆಶ್ ಫುಡ್ಸು, ಜಾಸ್ತಿ ನೀರು, ಹಣ್ಣು, ಸೊಪ್ಪು, ತರಕಾರಿ, ತುಂಬ ಫ್ಲೂಯಿಡ್ಸ್ಗಳು ತಗೊಳ್ಕೋಬೇಕು. ನೀರಂಶ ಜಾಸ್ತಿ ಹೋಗ್ತಾ ಇರಬೇಕು, ಬಾಡಿನ ಹೈಡ್ರೇಷನ್ ಚೆನ್ನಾಗಿ ಇಟ್ಕೊಂಡಿರ್ಬೇಕು, ನೀರಂಶ ಎಲ್ಲ ಸುಸ್ತಾಗಂಗೆ ಬಿಟ್ಕೋಬಾರ್ದು. ಫ್ರೂಟ್ಸ್ ಅದರಲ್ಲಿ ನಿಮ್ಗೆ ಎಲ್ಲ ಫ್ರೂಟ್ಸು ಓಕೆ, ಪಪ್ಪಾಯ ಆಗಲಿ, ಮೋಸಂಬಿ ಆಗಲಿ, ಸಪೋಟ ಆಗಲಿ, ಕಿವಿ ಆಗಲಿ, ಎಲ್ಲ ಓಕೆ. ಇದೇ ಫ್ರೂಟು ಅದೇ ಫ್ರೂಟ್ ಅಂತೇನಿಲ್ಲ, ಯಾವ ಫ್ರೂಟ್ ನಿಮ್ಗೆ ಸಿಗುತ್ತೆ ತಗೊಳ್ಬೋದು. ಜಾಸ್ತಿ ನೀರು ತಗೊಳ್ಳಿ. ಆಮೇಲೆ ಎಲೆ ರಸ ಕುಡಿಬೇಕಂತೇನಿಲ್ಲ, ಪಪ್ಪಾಯ ನೀರು ಅದು ಅದು ಎಕ್ಸ್ಟ್ರಾಕ್ಷನ್ ಮಾಡದೇ ಇದ್ದರೆ ಅದು ಇಂಪ್ಯೂರಿಟೀಸ್ ಇರುತ್ತೆ. ಹಾಗಾಗಿ ಎಕ್ಸ್ಟ್ರಾಕ್ಟೆಡ್ ಲೀಫ್ ಎಕ್ಸ್ಟ್ರಾಕ್ಟ್ಸ್ ಅಂತಲೇ ಸಿಗ್ತವೆ, ಅವನ್ನ ಮಾತ್ರ ತಗೊಳ್ಬೇಕು ಹೊರತು ಸುಮ್ಮನೆ ನೀವೇನೆ ಎಲೆ ತಂದು ಕುಡಿದು ವಾಂತಿ ಎಲ್ಲ ಮಾಡ್ಕೊಬಾರ್ದು. ಈಗ ಜಾಸ್ತಿ ನಾವು ಬೆ ಡೆಂಗುಲ್ಲಿ ವರ್ಷ ವರ್ಷ ಹೆಡ್ಡೇಕ್, ಫೀವರ್, ಸುಸ್ತು ನೋಡ್ತಿದ್ರೆ, ಈ ವರ್ಷ ವಾಂತಿ, ಭೇದಿ, ಹೊಟ್ಟೆ ನೋವನ್ನು ಜಾಸ್ತಿ ನೋಡ್ತಾ ಇದ್ದೀವಿ. ಜೊತೆಗೆ ದೇಹದೆಲ್ಲ ನೀರು ತುಂಬಿಕೊಳ್ಳೋದೆಲ್ಲ ಜಾಸ್ತಿ ನೋಡ್ತಾ ಇದ್ದೀವಿ. ಹಾಗಾಗಿ ನೀವು ಡೇ ಟೈಮು ಕಾಯಿಲ್ ಯೂಸ್ ಮಾಡಿ, ನೈಟ್ ಟೈಮೇ ಕಾಯಿಲ್ ಯೂಸ್ ಮಾಡೋದ್ರಿಂದ ಅದು ಡೇ ಬೈಟ್ ಮಾಸ್ಕಿಟೋ, ಹಾಗಾಗಿ ಡೇ ಟೈಮ್ ಕಾಯಿಲ್ ಯೂಸ್ ಮಾಡ್ಕೊಳ್ಳಿ ಒಂದು. ಮತ್ತು ಸಾಕ್ಸ್ಗಳನ್ನ ಫುಲ್ ಆರ್ಮ್ ಕ್ಲೋತ್ಸ್ನ ಹಾಕೋಕ್ಕೆ ಹ್ಯಾಬಿಟ್ಸ್ ಮಾಡ್ಕೊಳ್ಳಿ. ಈಗ ಫುಲ್ ಆರ್ಮ್ ಕ್ಲೋತ್ಸು, ಸಾಕ್ಸು, ಶೂಸಲ್ಲಿರೋಂಗೆ ಮಾಡ್ಕೊಳ್ಳಿ ಒಂದು. ಮತ್ತು ಮನೆ ಸುತ್ತಮುತ್ತ ಕ್ಲೀನಾಗಿ ಇಟ್ಕೊಳ್ಳಿ. ಇದಕ್ಕೆ ಬೆಳೆಯೋಕ್ಕೆ ಗಲೀಜು ಚರಂಡಿ ನೀರೇ ಬೇಕಂತೇನಿಲ್ಲ, ಫ್ರೆಶ್ ವಾಟರಲ್ಲೂ ಬೆಳೆಯುತ್ತೆ ಇದು. ಬ್ರೀಡ್ಸ್ ಅಂತ ಹೇಳ್ತೀವಿ, ಅದು ಬ್ರೀಡ್ ಆಗೋದು ಫ್ರೆಶ್ ವಾಟ್ರಲ್ಲೂ ಆಗ್ಬೋದು. ಮನೆ ಮುಂದೆ ಇರೋ ಪೂಲಲ್ಲಾಗಲಿ ಅಥವಾ ಪಾಟ್ಸ್ಗಳಲ್ಲಾಗಲಿ, ತೆಂಗಿನ ಚಿಪ್ಪಲ್ಲಾಗಲಿ, ಕಟ್ಟದಲ್ಲಾಗಲಿ, ಯಾವುದೋ ಬಿಸಾಕಿರೋ ಟೈರ್ಗಳಾಗಲಿ, ಪಾತ್ರೆ ಬಿಸಾಕಿದ್ರಲ್ಲಿ ಎಲ್ಲಿ ಬೇಕಿರೋ ನೀರು ನಿಲ್ಬೋದು. ಅದು ಮಾಡಿ ಮೇಲೆ ಎಲ್ಲಾರು ಒಂದು ಕಡೆ ಫ್ಲೋ ಆಗಿ ಹೋಗಲಿಲ್ಲ, ನೀರು ಒಂದು ಕಡೆ ನಿಂತರೆ ಅಲ್ಲೂ ನಿಲ್ಬೋದು. ಫ್ರೆಶ್ ವಾಟ್ರಲ್ಲೇ ಬ್ರೀಡ್ ಆಗೋದ್ರಿಂದ ಬ್ರೀಡ್ ಆಗೋದ್ರಿಂದ ಇದು ಮನೆ ಮುಂದೆ ಎಲ್ಲ ಮ ಮೇಲುಗಡೆ ಎಲ್ಲ ಕಡೆ ಒಳಗಡೆ ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಳ್ಳಿ, ಮಾಸ್ಕಿಟೋಸ್ ಬರ್ದಂಗೆ ನೋಡ್ಕೊಳ್ಳಿ. ಮತ್ತು ಏನಂದರೆ ಒಂದು ಸಲ ಬಂದು ಒದ್ದಾಡೋದ್ರ ಬದಲು prevention is better than cure ಅಂತ ಹೇಳ್ತೀವಿ. ಸುತ್ತಮುತ್ತ ಇದಕ್ಕೆ ಅಂತಲ್ಲ, ಆದಷ್ಟು ನಿಮ್ಮ ಸುತ್ತಮುತ್ತ ಯಾವಾಗಲೂ ಸ್ವಚ್ಛವಾಗಿ ಇಟ್ಕೊಳ್ಳೋದನ್ನು ಹ್ಯಾಬಿಟ್ ಮಾಡ್ಕೊಳ್ಳಿ. ಬಂದಾಗ ಜಾಸ್ತಿ ನೀರನ್ನು ತಗೊಳ್ಳೋದು ಅಭ್ಯಾಸ ಮಾಡ್ಕೊಳ್ಳಿ. ನಿಯರ್ ಬೈ ಡಾಕ್ಟ್ರಿಗೆ ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳಿ. ಅದು ಮಾಡೋದ್ರಿಂದ ಈಗ ಇದು ನೋಟಿಫೈಯಬಲ್ ಡಿಸೀಸ್ ಅಂತ ಇದು ಬಂದು ನಾವು ಸರ್ಕಾರ ಗಮನಕ್ಕೂ ತರ್ತೀವಿ. ಸೊ ಸರ್ಕಾರ ಏನು ಮಾಡ್ತಾರೆ ಅಂದರೆ ಜಿಲ್ಲಾ ಆರೋಗ್ಯ ಇಲಾಖೆಯವರು ಅದಕ್ಕೆ ಬೇಕಾದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮಾಡಿಕೊಂಡು ಮುಂಜಾಗ್ರತಾ ಕ್ರಮಗಳು ತೆಕ್ಕೊಂಡು ನೆಕ್ಸ್ಟ್ ಹರಡ್ದಂಗೆ ನೋಡ್ಕೊಳ್ತಾರೆ. ಟ್ರೀಟ್ಮೆಂಟ್ ಇದರಲ್ಲಿ ಮೇಯ್ನಾಗಿ ಇದನ್ನು ಸಪೋರ್ಟಿವ್ ಕೇರ್ ಅಂತ ಹೇಳ್ತೀವಿ. ಫೀವರ್ಗೆ ಫೀವರ್ದು ಮೆಡಿಸನ್ ಹಾಕ್ಕೊಳ್ತೀವಿ, ಮಿಕ್ಕಿದ್ದು ಸಪೋರ್ಟಿವ್ ಕೇರ್ ಅಂತ. ಬರೀ ಪ್ಲೇಟ್ಲೆಟ್ ಹಾಕೋದಷ್ಟೇ ಅಲ್ಲ, ಅವ್ರದ್ದು ಬೇ ಬಾಡಿದು ಬಿ ಪಿ ಮಾನಿಟರ್ ಮಾಡ್ಕೋಬೇಕು ನಾವು. ಎಲೆಕ್ಟ್ರೋಲೈಟ್ ಬ್ಯಾಲೆನ್ಸ್ ಆ್ಯಂಡ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ, ಫ್ಲೂಯಿಡ್ ಬ್ಯಾಲೆನ್ಸ್ ಅಂತ ಹೇಳ್ತೀವಿ. ದೇಹದಲ್ಲಿ ನೀರಿನ ಅಂಶ, ಬಿ ಪಿ ಅಂಶ ಎಲ್ಲ ಕರೆಕ್ಟಾಗಿ ಇಟ್ಕೊಂಡು ನಾವು ಆಗ ಜ್ವರನ ಕಂಟ್ರೋಲ್ ಮಾಡ್ಕೋಬೇಕು. ಅದನ್ನು ಸಪೋರ್ಟಿವ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಇನ್ ಬಿಟ್ವೀನ್ ಬ್ಲೀಡಿಂಗ್ ಆದರೆ ಬ್ಲೀಡಿಂಗ್ ಕಂಟ್ರೋಲ್ ಮಾಡ್ಕೋಬೇಕು. ಮತ್ತು ಏನಾದ್ರು ವೆಂಟಿಲೇಟ್ರಿಗೆ ಹೋದರೆ, ಬ್ರೀತಿಂಗ್ ಪ್ರಾಬ್ಲಮ್ ಬಂದರೆ ಅದನ್ನು ಸಪೋರ್ಟ್ ಮಾಡಬೇಕಾಗುತ್ತೆ ಈ ಕೇಸಸಲ್ಲಿ. ಹಾಗಾಗಿ ನಿಮ್ಗೆ ಏನೇ ಎನ್ಕ್ವೈರೀಸ್ ಇದ್ರೂ near by doctor, any pediatrician, physician ಭೇಟಿ ಮಾಡಿ ಅಂತ ಹೇಳ್ತಾ, ಡೆಂಗೂಯಿಂದ ಪ್ರತಿಯೊಬ್ಬರು ಮುಕ್ತ ಆಗೋಣ ಅಂತ ಹೇಳ್ತಾ, ಪ್ರಿವೆಂಟಬಲ್ ಡಿಸೀಸು, ಇದನ್ನು ತಡಿಲೇಬೇಕಾದ್ರೆ ಮಾಸ್ಕಿಟೋಸ್ ತಡಿಬೇಕು. ಹಾಗಾಗಿ ಸರ ಸರೌಂಡಿಂಗ್ಸ್ನ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.